ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾಗ್ಯ ಶ್ರೇಷ್ಠಗೆ ಜೀವದಾನ ಕೊಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠನ ಕಾಪಾಡೋಕ್ಕೆ ಹೋಗಿದಂತಹ ಭಾಗ್ಯಗೆ ನಿಜವಾಗ್ಲೂ ಅಪಾಯ ಕಾದಿದ್ಯಾ? ಇಲ್ಲಿ ಶ್ರೇಷ್ಠ ಕಾಪಾಡೋಕೆ ಬಂದ ಭಾಗ್ಯನೇ ಅಪಾಯಕ್ಕೆ ದೂಡ್ ಬಿಡ್ತಾರ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ಆದಿ ಇಬ್ಬರು ಕೂಡ ಪರಸ್ಪರ ಒಂದು ಒಳ್ಳೆಯ ಸ್ನೇಹ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಬಟ್ ಅದನ್ನು ಕೆಟ್ಟದ ರೀತಿಯಲ್ಲಿ ಪೋರ್ಟ್ರೇ ಮಾಡೋಕೆ ಶ್ರೇಷ್ಠ ಟ್ರೈ ಮಾಡಿದ್ಲು. ಬಟ್ ಆ ಒಂದು ವಿಷಯ ಭಾಗ್ಯಗೆ ಕೂಡ ಗೊತ್ತಾಯಿತು. ಬಟ್ ಅದಕ್ಕೆ ಶ್ರೇಷ್ಠ ಕಾರಣ ಅಂತ ಗೊತ್ತಾಗಿಲ್ಲ. ಬಟ್ ಒಂದು ಗಾಸಿಪ್ ಕ್ರಿಯೇಟ್ ಆಗಿದೆ ಅನ್ನೋ ವಿಷಯ ಗೊತ್ತಾಯಿತು. ಬಟ್ ಅದಕ್ಕೂ ಕೂಡ ಇಲ್ಲಿ ಭಾಗ್ಯ ತಲೆ ಕೆಡಿಸ್ಕೊಳ್ಳಿಲ್ಲ. ನನ್ನ ಮತ್ತೆ ಆದಿ ನಡುವೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ, ಯಾರು ಆ ರೀತಿ ಮಾತಾಡ್ತಾರೆ ಅಂದರೆ ಅದೇ ಕಾರಣಕ್ಕೆ ನಾವಿಬ್ರು ದೂರ ಆಗಬೇಕಾ, ಖಂಡಿತ ನನಗದು ಇಷ್ಟ ಇಲ್ಲ ಅಂತ ಆದಿ ಮೇಲೆ ಕೋಪ ಮಾಡ್ಕೋತಾರೆ. ಜೊತೆಗೆ ನೀವು ನನ್ನಿಂದ ದೂರ ಆಗೋದು ನಂಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ, ನನ್ನ ನಗ್ದಿರು ಅಂತಹ ಉಳ್ಳ ನಗ್ಸಿದ್ರಿ, ಜೊತೆಗೆ ನನ್ನ ಮನಸ್ಸಲ್ಲಿ ಸ್ನೇಹಕ್ಕೆ ಜಾಗ ಇರಲಿಲ್ಲ, ಅಂಥದ್ರಲ್ಲಿ ನಿಮಗೋಸ್ಕರ ಒಂದು ಸ್ನೇಹದ ಒಂದು ಜಾಗವನ್ನು ಕೊಟ್ಟೆ. ಜೊತೆಗೆ ನಮ್ಮ ಮನೆಯವರು ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮನ್ನು ಹಚ್ಕೊಂಡಿದ್ದಾರೆ. ನಿಜಕ್ಕೂ ನಾನು ನಿಮ್ಮ ಫ್ರೆಂಡ್ಶಿಪ್ಪನ್ನ ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಕ್ಕೆ ಇಷ್ಟಪಡುವುದಿಲ್ಲ. ಅದಕ್ಕೂ ಮುಖ್ಯವಾಗಿ ನನ್ನ ನಿಮ್ಮ ನಡುವೆ ಏನೇ ಬೆರಗ್ ಬಂದು ಫ್ರೆಂಡ್ಶಿಪ್ ಹಾಳಾಗತ್ತೆ ಅಂತ ಅಂದ್ಕೊಂಡ್ರು ನನ್ನ ಮನೆಯವರ ಕಾರಣಕ್ಕಾದರೂ ನಾನು ನಿಮ್ಮ ಜೊತೆ ಒಳ್ಳೆ ಫ್ರೆಂಡ್ಶಿಪ್ಪನ್ನು ಇಟ್ಕೋತೀನಿ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಇದರಿಂದ ಅದಕ್ಕೂ ಖುಷಿ ಆಗುತ್ತೆ. ಕೊನೆಗೂ ಇಬ್ಬರ ನಡುವೆ ಇದ್ದಂತಹ ಆ ಒಂದು ಗಾಸಿಪ್ ವಿಷಯ ಕೂಡ ಕ್ಲಿಯರ್ ಆಗುತ್ತೆ. ಇಲ್ಲಿ ಶ್ರೇಷ್ಠ ಏನೋ ಪ್ಲಾನ್ ಮಾಡಿ ಆದಿ ಮತ್ತೆ ಭಾಗ್ಯನ ದೂರ ಮಾಡಬೇಕು ಅಂತೆಲ್ಲ ಹೊಂಚ ಹಾಕಿದ್ರು, ಬಟ್ ಯಾವುದೂ ಕೂಡ ಪ್ರಯೋಜನಕ್ಕೆ ಬರುವುದಿಲ್ಲ. ಇಲ್ಲಿ ಆದಿ ಮತ್ತೆ ಭಾಗ್ಯನ ಒಂದು ಮಾಡಬೇಕು ಅಂತ ಕುಸುಮರು ಯೋಚನೆ ಮಾಡ್ತಿದ್ದಾರೆ ಅನ್ನೋ ವಿಷಯ ಕೂಡ ಶ್ರೇಷ್ಠಗೆ ಗೊತ್ತಾಗತ್ತೆ. ಯಾಕಂದ್ರೆ ಕುಸುಮವರೇ ಚಾಲೆಂಜ್ ಮಾಡ್ತಾರೆ ಶ್ರೇಷ್ಠ ಹತ್ರ ಬಂದು, ನನ್ಗೆ ಗೊತ್ತಿದೆ ಶ್ರೇಷ್ಠ, ನೀನು ಭಾಗ್ಯ ಮತ್ತೆ ಆದಿನ ದೂರ ಮಾಡಬೇಕು ಅಂತ ಇನ್ನಿಲ್ಲದ ಹರಸಾಹಸ ಮಾಡ್ತಿದ್ಯಾ, ಬಟ್ ಯಾವುದೇ ಕಾರಣಕ್ಕೂ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಯಾಕಂದ್ರೆ ಆದಿ ಮತ್ತೆ ಭಾಗ್ಯ ಒಂದಾಗುವ ಹಾಗೆ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಚಾಲೆಂಜ್ ಹಾಕಿ ಹೋಗಿರ್ತಾರೆ. ಈ ಕಡೆ ಶ್ರೇಷ್ಠಗಂತೂ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯ ಆದಿಯನ್ನ ಮದುವೆ ಆಗಬಾರ್ದು. ಬೇಕಾದ್ರೆ ಯಾರು ಬೇಕಾದ್ರೂ ಮದುವೆ ಆಗಲಿ ಭಾಗ್ಯ, ಬಟ್ ಆದಿನ ಮದುವೆ ಆಗಬಾರ್ದು. ಜಸ್ಟ್ ಅವರಿಬ್ರು ಫ್ರೆಂಡ್ಸ್ ಆಗಿರೋದನ್ನೇ ಸಹಿಸೋಕೆ ಆಗ್ತಿಲ್ಲ ಅವಳಿಂದ. ಅಂಥದ್ರಲ್ಲಿ ಇಲ್ಲಿ ಭಾಗ್ಯ ಆದಿನ ಮದುವೆ ಮಾಡ್ಸೋಕ್ ಬಿಡ್ತಾಳೆ? ಖಂಡಿತ ಇಲ್ಲ. ಅದನ್ನೇ ಅವಳು ಕೂಡ ಅನ್ಕೋತಾಳ, ಯಾವುದೇ ಕಾರಣಕ್ಕೂ ಆದಿ ಮತ್ತೆ ಭಾಗ್ಯ ಒಂದಾಗಬಾರ್ದು, ಅವರಿಬ್ರು ಮದುವೆ ಆಗದೆ ಇರೋ ಹಾಗೆ ನಾನು ಮಾಡಲೇಬೇಕು ಅಂತ ಹೇಳಿ ಶತಸಿದ್ಧವಾಗಿಬಿಡ್ತಾಳೆ ಶ್ರೇಷ್ಠ. ಈ ಕಡೆ ಎಲ್ಲರೂ ಕೂಡ ಒಂದು ಜಾಗಕ್ಕೆ ಹೋಗ್ತಿದ್ದಾರೆ. ಆ ಒಂದು ಜಾಗ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅಲ್ಲೂ ಕೂಡ ಆದಿ ಮತ್ತೆ ಭಾಗ್ಯ ಇಬ್ರು ಕೂಡ ಜೊತೆಯಾಗಿ ಟೈಮ್ ಸ್ಪೆಂಡ್ ಮಾಡೋ ರೀತಿಯಲ್ಲಿ ಕುಸುಮ ಅವರು ಮಾಡ್ತಾರೆ. ಇದೆಲ್ಲವನ್ನ ಕೂಡ ಶ್ರೇಷ್ಠ ಅಬ್ಸರ್ವ್ ಮಾಡ್ತಿದ್ದಾಳೆ, ಅವರನ್ನೇ ಫಾಲೋ ಮಾಡ್ತಿದ್ದಾಳೆ. ಇಲ್ಲಿ ತಾಂಡವ್ ಖುಷಿ ಖುಷಿಯಾಗಿರುವ ಶ್ರೇಷ್ಠ ಟ್ರಿಪ್ಗೆ ಬಂದಿದ್ದೀವಿ, ಯಾಕೆ ಈ ರೀತಿ ಇದೆಯಾ ಅಂತ ಪ್ರಶ್ನೆ ಮಾಡ್ತಿದ್ರು. ಯಾವುದೂ ಕೂಡ ಶ್ರೇಷ್ಠ ತಲೆಗೆ ಹೋಗ್ತಿಲ್ಲ. ಭಾಗ್ಯ ಗಂಡನ್ ಕಿತ್ಕೊಂಡಿದ್ದಾಯ್ತು. ಈಗ ಭಾಗ್ಯ ಮಗದೊಬ್ಬ ಫ್ರೆಂಡ್ ಆದಿನೂ ಕೂಡ ಇಲ್ಲಿ ದೂರ ಮಾಡಬೇಕು ಅವಳಿಂದ, ಜೊತೆಗೆ ಅವರಿಬ್ರು ಒಂದಾಗದೇ ಇರೋ ರೀತಿಯಲ್ಲಿ ಏನಾದರೂ ಮಾಡಲೇಬೇಕು ಅಂತ ಹೇಳಿ ಶ್ರೇಷ್ಠ ಡಿಸೈಡ್ ಮಾಡ್ಕೊಂಡಾಗಿದೆ. ಅದೇ ಕಾರಣಕ್ಕೆ ಅವರನ್ನೇ ಫಾಲೋ ಅಪ್ ಮಾಡ್ತಿದ್ದಾರೆ ಶ್ರೇಷ್ಠ. ಇತ್ತ ಕಡೆ ಮನೆಯವ್ರು ಎಲ್ಲರೂ ಕೂಡ ಒಂದು ಜಾಗಕ್ಕೆ ಹೋಗ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸ್. ಆ ಒಂದು ಪ್ಲೇಸಲ್ಲಿ ಎಲ್ಲರೂ ಕೂಡ ಸೆಲ್ಫಿ ತಗೋತಿರ್ತಾರೆ. ಈ ಕಡೆ ಪೂಜಾಗಂತೂ ಸೆಲ್ಫಿ ಕ್ರೇಜು ಕ್ರೇಜು. ಅದನ್ನು ನೋಡಿದೆ ಕುಸುಮ ಅವರು, ಹೌದು ಈ ಕ್ರೇಜ್ ಏನಾದರೂ ಓದೋದ್ರಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಗೌರ್ಮೆಂಟ್ ಕೆಲಸ ತೊಗೊಂಡಿರ್ತಿದ್ಲು, ಬರೀ ಫೋಟೋ ಫೋಟೋ ಸೆಲ್ಫಿ ಸೆಲ್ಫಿ ಅಂತ ಹೇಳಿ ಬೈತಾರೆ. ನಂತರ ಎಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಂಡು ಒಂದು ಸೂಪರ್ ಸೆಲ್ಫಿಯನ್ನು ಕೂಡ ತಗೋತಾರೆ. ಆ ಕಡೆ ಭಾಗ್ಯ ಮತ್ತು ಆದಿ ಪ್ಲೇಸ್ ನೋಡ್ತಾ ಮಾತನಾಡ್ತಿದ್ದಾರೆ. ತದನಂತರ ಇಲ್ಲಿ ಕಿಶನ್ ಎಲ್ಲರೂ ಕೂಡ ಅಲ್ಲಿ ಒಂದು ಗುಡಿ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ, ತುಂಬ ಚೆನ್ನಾಗಿದೆ, ಎಲ್ಲರೂ ಕೂಡ ದೇವ್ರ ಹತ್ರ ಕೇಳ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾರೆ. ನಂತರ ಇಲ್ಲಿ ಕುಸುಮವರು ಭಾಗ್ಯ ಹತ್ರ ಹೋಗಿದೆ, ನೋಡು ಭಾಗ್ಯ, ನೀವು ನೋಡ್ಕೊಂಡು ಬನ್ನಿ, ಅಲ್ಲಿ ದೇವಸ್ಥಾನ ಇದೆಯಂತೆ, ನಾವೆಲ್ಲ ಹೋಗಿರ್ತೀವಿ, ನೀವು ಕೂಡ ಅಲ್ಲಿಗೆ ಬಂದ್ಬಿಡಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಸುನಂದ್ ಅವರು ದಾರಿಲಿ ಬರ್ತಿರ್ಬೇಕಿದ್ರೆ ಅವ್ರಿಗೆ ತುಂಬಾನೇ ಆಲ್ರೆಡಿ ಸಾಕಾಗ್ಬಿಟ್ಟಿದೆ. ಇಲ್ಲಿ ಭಾಗ್ಯ ಇದ್ಲು ಎಲ್ಲವನ್ನ ಕೂಡ ಮಾಡ್ತಿದ್ಲು, ಈಗ ಏನಪ್ಪ ಎಲ್ಲನೂ ಕೂಡ ನಾವೇ ಮಾಡ್ಬೇಕಲ್ಲ, ತಲೆ ಕೆಟ್ಟೋಗಿದೆ. ಈ ಭಾಗ್ಯ ಅದು ಹೇಗೆ ಮಾಡ್ತಿದ್ಲು, ಆ ಕಡೆ ಆಫೀಸ್ ಕೆಲಸ, ಈ ಕಡೆ ಮನೆ, ಎಲ್ಲವನ್ನ ಅದು ಹೇಗೆ ಸರಿದೂಗಿಸ್ತಿದ್ಲು ಅವಳು. ಹಬ್ಬ ನಿಜ ಅಡುಗೆಗೆ ಹೇಗೆ ಉಪ್ಪು ಹಾಗೆ ಭಾಗ್ಯ ಕೂಡ ನಮ್ಮ ಫ್ಯಾಮಿಲಿಗೆ, ಅವಳು ಇಲ್ಲ ಅಂದರೆ ಏನೂ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಭಾಗ್ಯ ಬಗ್ಗೆ ಮಾತನಾಡ್ಕೊಂಡು ಬರ್ತಿರ್ತಾರೆ. ಅದೇ ಟೈಮ್ಗೆ ಒಂದು ಕಾರ್ ಬಂದು ಇನ್ನೇನೇ ಡಿಕ್ಕಿ ಹೊಡಿಬೇಕು ಅನ್ನೋದ್ರ ಒಳಗಡೆ ಬ್ರೇಕ್ ಹಾಕುತ್ತೆ. ಈ ಕಡೆ ಸುನಂದ್ ಅವರು ರೇಗ್ ಬಿಡ್ತಾರೆ, ಕಣ್ಣ ಕಾಣಿಸಲ್ವಾ ಅಂತ. ಅಷ್ಟರಲ್ಲಿ ಅಲ್ಲಿಂದ ಬರೋದು ಬೇರೆ ಯಾರು ಅಲ್ಲ ಕನಿಕಾ, because Kanika ಗಾಡಿನೇ ಅವ್ರಿಗೆ ಬ್ರೇಕ್ ಹಾಕಿದ್ದು. ಆಗ ಕನಿಕಾ ಬಂದಿದ್ದೆ, ಏನು ಕಣ್ ಕಾಣಿಸೋದಿಲ್ವಾ ನಿಮಗೆ, ನೋಡ್ಕೊಂಡು ಬರೋಕ್ಕಾಗಲ್ವಾ ಅಂತ ಹೇಳಿ ಇಲ್ಲಿ ಸುನಂದ್ ಅವ್ರ ಮೇಲೆ ರೇಗ್ತಿದ್ದಾಳೆ ಕನಿಕಾ. ನೀವಾಯ್ತು, ನಿಮ್ಮಿಬ್ರು ಮಕ್ಕಳಾಯ್ತು, ಏನಿದೆ ಆಗೋಯ್ತಾ ನಮ್ಮ ಕಾಟ ಕೊಡೋದಕ್ಕೆ ಅಂತ ಕನಿಕಾ ಹೇಳಿದಾಗ, ಏನು ಮಾತಾಡ್ತಿದ್ಯಾ ನೀನು, ನಾನು ನೋಡ್ಕೊಂಡು ಬರಬೇಕು ಅಂದೆ ಅಲ್ವಾ, ನೀನು ನೋಡ್ಕೊಂಡು ಬರ್ಬೋದಿತ್ತಲ್ವಾ, ನಿಲ್ಲಿಸ್ಬೋದಿತ್ತಲ್ವಾ, ಯಾಕೆ ಈ ರೀತಿ ಮಾಡಿದೆ ಅಂತ ಸುನಂದ್ ಅವರು ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಇಲ್ಲಿ ಕನಿಕಾ, ನನ್ನ ಡ್ರೈವರ್ ಆಗಿದ್ದಕ್ಕೆ ಬ್ರೇಕ್ ಹಾಕಿ ನಿಲ್ಲಿಸ್ತಾ, ನಾನಾಗಿದ್ರೆ ಹತ್ತಿಸ್ಕೊಂಡೆ ಹೋಗ್ಬಿಡ್ತಿದ್ದೆ ಅಂತ ಹೇಳಿ ಇಬ್ಬರ ನಡುವೆ ಮಾತಿನ ಚಕಮಕಿ ಕೂಡ ಆಗತ್ತೆ. ಅಷ್ಟರಲ್ಲಿ ಮೀನಾಕ್ಷಿ ಅವ್ರು ಬಂದಿದ್ದೆ, ದಯವಿಟ್ಟು ಕ್ಷಮಿಸ್ಬಿಡಿ, ಇದಿಲ್ಲಿಗೆ ನಿಲ್ಲಿಸ್ಬಿಡಿ, ಏನೋ ತಪ್ಪಾಗ್ಬಿಟ್ಟಿದೆ, ನಡಿ ಕನಿಕಾ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಕನಿಕಾಗೆ ಅತ್ತೆ ಮೇಲೆ ಬೇಜಾರು, ಯಾಕೆ ಕರ್ಕೊಂಡು ಬಂದ್ರಿ ನೀವು ಅಂತ, ಅಂಥವ್ರ ಜೊತೆ ವಾದ ಮಾಡಿ ಏನು ಮಾಡಬೇಕು, ಸುಮ್ಮನೆ ನೆಮ್ಮದಿ ಹಾಳಾಗತ್ತೆ, ನಡಿ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಭಾಗ್ಯ ಮತ್ತೆ ಆದಿ ಇಬ್ರು ಕೂಡ ಒಂದು ಪ್ಲೇಸನ್ನು ನೋಡ್ತಾ ಇರ್ಬೇಕಿದ್ರೆ ಶ್ರೇಷ್ಠ ಅಲ್ಲಿಗೆ ಬಂದು, ಆದಿಯವರೇ ನೀವು ನನಗೊಂದು ಫೇವರ್ ಮಾಡ್ತೀರಾ, ನನ್ನ ಮತ್ತೆ ಭಾಗ್ಯ ಫೋಟೋ ತೆಕ್ಕೊಡ್ತೀರಾ, ಅದನ್ನು ನಾನು ಆಫೀಸ್ ಗ್ರೂಪಲ್ಲಿ ಹಾಕ್ತೀನಿ ಅಂದಾಗ ಬೇಡ ಅಂತಾರೆ ಭಾಗ್ಯ. ಯಾಕೆ ಹಾಕಬೇಕು ಅಂತ, ಟ್ರಿಪ್ಪಿಗೆ ಬಂದು ಫೋಟೋ ಹಾಕಿಲ್ಲ ಅಂದರೆ ಏನು ಭಾಗ್ಯ, ಇದು ಆಫೀಸ್ ಟ್ರಿಪ್ ಅಲ್ವಾ ಅಂತ ಹೇಳಿ ಶ್ರೇಷ್ಠ ಭಾಗ್ಯ ಜೊತೆ ಒಂದು ಫೋಟೋ ತೆಗೆಸ್ಕೋತಾರೆ ಆದಿ ಕೈಯಿಂದ. ನಂತರ ಇದನ್ನು ಯಾವುದೇ ಕಾರಣಕ್ಕೂ ಅಪ್ಲೋಡ್ ಮಾಡಬೇಡ ಅನ್ನೋ ಎಚ್ಚರಿಕೆಯನ್ನು ಭಾಗ್ಯ ಕೊಟ್ಟು ಹೋಗ್ತಿದ್ದಾಗ ಇವ್ಳಿಗೆ ಎಷ್ಟು ಕೊಬ್ಬಿರಬೇಕು, ನಮ್ಗೆ ಬರ್ತಿರೋ ಕೋಪಕ್ಕೆ ಇವಳನ್ನ ಇಲ್ಲಿಂದಾನೇ ತಳ್ಳಿ ಸಾಯಿಸ್ಬಿಡ್ಬೇಕು ಅನ್ಸುತ್ತೆ ಅಂತ ಹೇಳಿ ಸಿಟ್ಟಲ್ಲಿ ಹಾಗೆ ಕಾಲು ಒದಿತಾಳೆ. ಒದ್ದಿದ್ದ ರಭಸಕ್ಕೆ ಜಾರಿ ಕೆಳಗಡೆ ಬೀಳ್ತಿರ್ತಾಳೆ. ಹಾಗೆ ಇಟ್ಕೊಂಡಿದ್ದೆ ಕಲ್ಲನ್ನ ಭಾಗ್ಯ ಕಾಪಾಡು ಕಾಪಾಡು ಅಂತಿದ್ದಾಗ.
ಹಾಗೆ ಭಾಗ್ಯ ಓಡ್ ಬರ್ತಾರೆ. ಶ್ರೇಷ್ಠ ಪರಿಸ್ಥಿತಿ ನೋಡಿ ನಿಜವಾಗ್ಲೂ ಕೂಡ ಒಂದು ಕ್ಷಣ ಆಘಾತಕ್ಕೆ ಒಳಗಾಗ್ತಾರೆ. ನಂತರ ಬಿಗಿಯಾಗಿ ಇಟ್ಕೋ ಅಂತ ಹೇಳಿ ಟ್ರೈ ಮಾಡ್ತಿದ್ದಾರೆ ಶ್ರೇಷ್ಠನ ಕಾಪಾಡೋದಕ್ಕೆ, ಬಟ್ ಭಾಗ್ಯದಿಂದ ಸಾಧ್ಯ ಆಗ್ತಿಲ್ಲ. ಈ ಕಡೆ ಶ್ರೇಷ್ಠ ಪ್ಲೀಸ್ ಭಾಗ್ಯ ಹೇಗಾದ್ರೂ ಮಾಡಿ ನನ್ನನ್ನು ಸೇವ್ ಮಾಡು ಅಂತ ಕೇಳ್ಕೋತಾರೆ. ಆಗ ಆದಿಯವ್ರನ್ನ ಕೂಡ ಭಾಗ್ಯ ಕರೆದಾಗ ಆದಿಯವ್ರು ಕೂಡ ಬಂದು ಶಾಕ್ ಆಗಿದೆ. ಈ ಕಡೆ ಭಾಗ್ಯ ಮತ್ತೆ ಆದಿ ಇಬ್ರು ಕೂಡ ಸೇರ್ಕೊಂಡು ಶ್ರೇಷ್ಠನ ಬೆಟ್ಟದಿಂದ ಮೇಲೆತ್ತುತ್ತಾರೆ ಜಾರ್ ಬೀಳ್ತಿರೋದ್ರಿಂದ. ಕೊನೆಗೂ ಇಲ್ಲಿ ಶ್ರೇಷ್ಠಗೆ ಜೀವದಾನ ಕೊಡೋದೇ ಭಾಗ್ಯ. ನಂತರ ಇಲ್ಲಿ ನೋಡ್ಕೊಂಡು ಓಡಾಡ್ಬೇಕಲ್ವಾ, ಯಾಕೆ ಈ ರೀತಿ ಮಾಡ್ಕೊಂಡು ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಿತ್ತು ನಾವು ಅಂತ ಆದಿ ಕೇಳ್ತಾರೆ. ನಂತರ ಇಲ್ಲಿ ಕುಸುಮವ್ರು ಬಂದಿದ್ದೆ, ನೋಡಿದ್ಯಾ ಶ್ರೇಷ್ಠ, ಇವಾಗ ನಿನಗೆ ಯಾರು ಜೀವ ಭಿಕ್ಷೆ ಕೊಟ್ಟರು ಅಂತ ಗೊತ್ತಾಯ್ತಾ? ನಮ್ಮ ಭಾಗ್ಯದಿಂದನೇ ಇವತ್ತು ನೀನು ಬದುಕಿದ್ದು ಅನ್ನೋದು ನೆನಪಿರಲಿ ಅಂತ ಹೇಳಿ ಟಕ್ಕರ್ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಶ್ರೇಷ್ಠಗೆ ಅದನ್ನ ಕೂಡ ಸಹಿಸೋಕ್ಕಾಗೋದಿಲ್ಲ. ನಿಜವಾಗ್ಲೂ ಭಾಗ್ಯದಿಂದನೇ ಆಕೆಗೆ ಜೀವದಾನ ಸಿಕ್ತು. ಇಷ್ಟಾದರೂ ಕೂಡ ಶ್ರೇಷ್ಠಗೆ ಬುದ್ಧಿ ಬಂದಿಲ್ಲ. ಇಲ್ಲಿ ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಹೋಗಿ ಕೇಳ್ಕೊತಾ ಇದ್ರೆ ಅಲ್ಲಿ ಕುಸುಮ ಅವರು ಒಂದು ಹುಡುಗ ಏನೋ ಬರೀತಿರ್ತಾನೆ, ಅಲ್ಲಿ ಹೋಗಿದ್ದೆ ಯಾಕೆ ಏನು ಅಂದಾಗ ಇಲ್ಲಿ ಬರ್ದಿದ್ದು ನಿಜ ಆಗತ್ತೆ ಅಂದಾಗ ತಾವು ಕೂಡ ಬರೆಯೋಕೆ ಹೋಗ್ತಾರೆ. ಶ್ರೇಷ್ಠ ಅಲ್ಲಿಗೆ ಹೋಗಿದ್ದೆ, ಏನು ಬರೀತಾರೆ ಅಂತ ಶ್ರೇಷ್ಠಕ್ಕೆ ತುಂಬ ಚೆನ್ನಾಗಿ ಗೊತ್ತು. ಆದಿ ಮತ್ತೆ ಭಾಗ್ಯ ಬಗ್ಗೆ ಮರೀತಾರೆ, ಮದುವೆ ಆಗಲಿ ಅಂತ. ಹಾಗಾಗಿ ಅದನ್ನ ಹೇಗಾದ್ರೂ ಮಾಡಿ ಆದಿಗೆ ತೋರಿಸಿ ಇವರನ್ನ ಲಾಕ್ ಮಾಡಬೇಕು ಅಂತ ಅಲ್ಲೂ ಕೂಡ ಶ್ರೇಷ್ಠ ಡಿಸೈಡ್ ಮಾಡ್ಕೊಂಡಿದ್ದೆ. ಆದಿ ಹತ್ರ ಬಂದು ನಿಮ್ಗೊಂದು ಸರ್ಪ್ರೈಸ್ ಇದೆ, ಬನ್ನಿ ತೋರಿಸ್ತೀನಿ ಅಂತ ಅವ್ರನ್ನ ಕರ್ಕೊಂಡು ಬರ್ತಾಳೆ. ಅಷ್ಟರಲ್ಲಿ ಆಲ್ರೆಡಿ ಕುಸುಮ ಅವರು ಏನು ಬರಿಬೇಕು ಬರ್ದಿರ್ತಾರೆ. ಇಲ್ಲಿ ಆದಿ ಅವ್ರಿಗೆ ಅಲ್ಲಿ ನೋಡಿ ಅಂತ ಹೇಳಿ ತೋರಿಸಿದಾಗ ಜಸ್ಟ್ ಭಾಗ್ಯ ಮತ್ತೆ ಆದಿ ಇಬ್ರು ಕೂಡ ಬೆಸ್ಟ್ ಫ್ರೆಂಡ್ಸ್ ಅಂತ ಕುಸುಮವರು ಬರ್ದಿರ್ತಾರೆ. ಇದರಿಂದಾಗಿ ಶ್ರೇಷ್ಠ ತತ್ತರಿಸ್ತಿದ್ದಾಳೆ. ನಿಜವಾಗ್ಲೂ ಇಲ್ಲಿ ಬೇರೆನೇ ಬರೀತಾರೆ ಅಂತ ಶ್ರೇಷ್ಠ ಅನ್ಕೊಂಡಿದ್ಲು. ಕುಸುಮವ್ರು ಕೂಡ ಅದನ್ನೇ ಬರೆಯೋಕೆ ಹೋಗಿದ್ರು. ಬಟ್ ಯಾವಾಗ ಶ್ರೇಷ್ಠ ನೋಡಿದ್ರು ಅವ್ರಿಗೆ ಗೊತ್ತಾಯ್ತು ಈ ಶ್ರೇಷ್ಠ ಏನೋ ಮಾಡ್ತಾಳೆ ಎಡವಟ್ನ ಅಂತ. ಹಾಗಾಗಿ ಅವಳಿಗೆ ಕೆಡ್ಡ ತೋಡಿದ್ದೆ ಇಲ್ಲಿ ಬೇಕು ಬೇಕು ಅಂತಾನೆ ಬೆಸ್ಟ್ ಫ್ರೆಂಡ್ಸ್ ಅಂತ ಬರೆದು ಇಲ್ಲಿ ಶ್ರೇಷ್ಠನ ಮಕ್ಕನ್ ಮಾಡಿದ್ದಾರೆ ಕುಸುಮವರು. ಕುಸುಮವ್ರನ್ನ ಸೋಲ್ಸೋದು ಅಷ್ಟು ಸುಲಭ ಅಲ್ಲ. ಆದಿ ಭಾಗ್ಯನ ಒಂದ್ ಮಾಡಬೇಕು ಅಂತ ಅನ್ಕೊಂಡಿರೋ ಕುಸುಮ ಖಂಡಿತ ಒಂದ್ ಮಾಡ್ತಾರೆ. ಬಟ್ ಹೇಗೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ.